ಹಾಯ್ ಹಲೋ ನಮಸ್ಕಾರ ಫ್ರೆಂಡ್, ಎಲ್ಲರೂ ಹೆಂಗಿದ್ರೆ? ಎಲ್ಲರೂ ಚೆನ್ನಾಗಿದ್ರೆ ಅನ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತೇನಂದರೆ ಎಗ್ ರೈಸ್ ಮಾಡೋದಂತ ಹೆಂಗಂತ ಹೇಳ್ಕೊಡ್ತೀನಿ. ಭಾಳ ಅಂದ್ರೆ ಭಯಂಕರ ಟೇಸ್ಟ್ ಆಗ್ಬರ್ತೈತಿ. ಒಂದು ಸಾರಿ ಮಾಡಿದ್ರಿ ಅಂದ್ರೆ ನೀವು ಅಂಗಡಿ ಒಳಗೆ ತಿನ್ನೋದೇ ಬಿಡ್ತೀರಿ. ಅದು ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಇಲ್ಲಿ ನೋಡ್ರಿ, ಒಂದು ನಾ ಬಾಳ್ಗಿ ತೊಗೊಂಡೇನಿ. ಸ್ವಲ್ಪ ದೊಡ್ಡದು ತೊಗೋಬೇಕು ಯಾವಾಗೂ ನಾವು ಎಗ್ ರೈಸ್ ಮಾಡೋ ಮುಂದೆ, ಯಾಕಂದ್ರೆ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಮಾತ್ರ ಟೇಸ್ಟ್ ಬರ್ತೈತಿ. ಇಲ್ಲಿ ನೋಡ್ರಿ, ನಾನು ಇವಾಗ ಮೂರು ನಾಲ್ಕು ಮಂದಿದು ಮಾಡ್ತಾಯಿದ್ದೀನಿ ನಾನು. ಇದಕ್ಕೆ ಒಂದು two hundred M L oil ಹಾಕೊಂಡೆ ನಾನು. ಹಾಕೊಂಡ್ಮೇಲೆ ಒಂದು ನೋಡಿರಿ, ಒನ್ ಟೇಬಲ್ ಸ್ಪೂನ್ ಅಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡೇನೆ. ಹಾಕೊಂಡ್ಮೇಲೆ ಸ್ವಲ್ಪ ಮಿಕ್ಸ್ ಮಾಡ್ಬೇಕು. ಮಿಕ್ಸ್ ಮಾಡಿದ್ಮೇಲೆ ಇಲ್ಲಿ ಒಂದು ಉಳ್ಳಾಗಡ್ಡಿ ತೊಗೊಂಡೆ ನಾನು. ಒಂದು ಉಳ್ಳಾಗಡ್ಡಿನ ಉದ್ದುದ್ದ ಕಟ್ ಮಾಡೇನಿ, ಭಾಳ ಸಣ್ಣ ಮಾಡಿಲ್ಲ. ಕಟ್ ಮಾಡಿ ಹಾಕೊಂಡೇನೆ. ಹಾಕೊಂಡು ಏನಿಲ್ಲ, ಈ ಥರ ಮಿಕ್ಸ್ ಚೆನ್ನಾಗಿ ಮಾಡ್ಬೇಕು ಅದಕ್ಕೆ. ಮತ್ತು ಇನ್ನೊಂದು ಏನಂದ್ರೆ ಫ್ರೆಂಡ್ಸ್, ನಾವು ಯಾವಾಗೂ ಎಗ್ ರೈಸ್ ಮಾಡೋ ಮುಂದೆ ಗ್ಯಾಸ್ ಸ್ವಲ್ಪ ಜಾಸ್ತಿ ಇರ್ಬೇಕು, ಅವಾಗ ಅದ್ರದ್ದು ಮಜಾ ಬರೋದು. ನೋಡಿರಿ, ಈ ಥರ ಕಂಪ್ಲೀಟಾಗಿ ಮಿಕ್ಸ್ ಮಾಡಿದ್ಮೇಲೆ ನಾನಿಲ್ಲೇ ಒಂದೇ ಒಂದು ಎಗ್ ಹಾಕ್ತಾಯಿದ್ದೀನಿ. ಒಬ್ಬರಿಗೆ ಒಂದು ಎಗ್ ಹಾಕೋಬೇಕು ಒಂದು ಪ್ಲೇಟಿಗೆ, ಬಟ್ ನಾನಿಲ್ಲಿ ಒಂದೇ ಎಗ್ ಹಾಕೊಳತ್ತೀನಿ. ಎಗ್ ಇದ್ದಿದ್ದಿಲ್ಲ, ಒಂದೇ ಇತ್ತು, ಅದಕ್ಕಾಗಿ ಒಂದು ಹಾಕಿ ನಿಮ್ಗೆ ತೋರಿಸ್ತಾ ಇದ್ದೇನೆ. ಇಲ್ಲಿ ನಾಲ್ಕು ಜನ ಅಂದಮೇಲೆ ನಾಲ್ಕು ಎಗ್ ಹಾಕಿದ್ರೆ ಮಜಾ ಬರುತ್ತೆ, ಚೆನ್ನಾಗಿ ಬರುತ್ತೆ. ಬಟ್ ಇದ್ದಿದ್ದೆಲ್ಲ ಒಂದು ಹಾಕಿ ತೋರಿಸ್ತಾ ಇದ್ದೇನೆ ನೋಡಿರಿ. ಆದರೂ ಸೂಪರಾಗಿ ಸಖತ್ತಾಗಿ ಬಂದಿತ್ತು. ಹಾಕೊಂಡ್ಮೇಲೆ ಏನಿಲ್ಲ, ಸ್ವಲ್ಪ ತತ್ತಿದ ವಾಸನೆ ಹೋಗೋ ತನಕನೂ ಸ್ವಲ್ಪ ಈ ಥರ ಮಿಕ್ಸ್ ಮಾಡ್ತಾ ಇರ್ಬೇಕು. ಅದು ಫುಲ್ ಗೊತ್ತಾಗ್ತೈತೆ ನಿಮ್ಗೆ, ವೈಟ್ ಆಗ್ಬಿಡ್ತೈತೆ ಅದು ಮಿಕ್ಸ್ ಮಾಡಿ ಮಾಡಿ ಮಾಡಿ. ಈ ಥರ ಕಂಪ್ಲೀಟ್ ಮಿಕ್ಸ್ ಆತಂದ್ರೆ ನಾನಿಲ್ಲಿ ನೋಡಿರಿ ಕ್ಯಾಪ್ಸಿಕಮ್ ತೊಗೊಂಡೇನಿ. ಕ್ಯಾಪ್ಸಿಕಮ್ ಒಂದೇ ಒಂದು ಕ್ಯಾಪ್ಸಿಕಮ್ ತೊಗೊಂಡೇನೆ. ತೊಗೊಂಡ್ಬಿಟ್ಟು ಹಾಕೋಬೇಕು. ಹಾಕೊಂಡ್ಮೇಲೆ ಏನಿಲ್ಲ ಫ್ರೆಂಡ್ಸ್, ಇದನ್ನ ಹಂಡ್ರೆಡ್ ಪರ್ಸೆಂಟ್ ಫ್ರೈ ಮಾಡ್ಕೋಬಾರ್ದು, ಅರ್ಧ ಅಷ್ಟೇ ಫ್ರೈ ಆಗ್ಬೇಕದು. ನೋಡಿರಿ, ಈ ಥರ ಈ ಥರ ಅರ್ಧ ಅಷ್ಟೇ ಫ್ರೈ ಆಗೋ ಮಟ್ಟನೂ ಮಿಕ್ಸ್ ಮಾಡ್ಕೊಂಡೆ. ಇಲ್ಲಿ ನೋಡಿರಿ, ನಾನು ಒಂದು ಸ್ಪೂನ್ ಅಷ್ಟು ಚಿಕನ್ ಮಸಾಲ ತೊಗೊಂಡೇನಿ ನಾನಿಲ್ಲೇ. ಈಗ ಏನಿಲ್ಲ ಫ್ರೆಂಡ್ಸ, ಒಂದು ಸ್ಪೂನ್ ಅಷ್ಟೇ ಮ್ಯಾಗಿ ಮಸಾಲ ಅಂತ ಸಿಗ್ತೈತೆ, ಐದು ರೂಪಾಯಿ ಪ್ಯಾಕೆಟ್ ಯೆಲ್ಲೋ ಕಲರ್ದ. ಅದು ಎರಡು ಸ್ಪೂನ್ ಬರ್ತೈತೆ ಅದ್ರೊಳಗಡೆ, ಅದರಿಂದ ಒಂದು ಸ್ಪೂನ್ ಹಾಕೋರಿ. ನೋಡಿರಿ, ಈಗ ಒಂದು ಸ್ಪೂನ್ ಚಿಕನ್ ಮಸಾಲ, ಒಂದು ಸ್ಪೂನ್ ಒಂದು ಸ್ಪೂನ್ ಮ್ಯಾಗಿ ಮಸಾಲ ಹಾಕೊಂಡೆ ನಾನು. ಹಾಕೊಂಡ್ಮೇಲೆ ನೆಕ್ಸ್ಟ್ ಇದಕ್ಕೆ ಏನಿಲ್ಲ, ಸ್ವಲ್ಪ ಒಂದು ಹಾಫ್ ಟೇಬಲ್ ಸ್ಪೂನ್ ಅಷ್ಟು ಹಳದಿ ಪೌಡ್ರ್ ಅಂದ್ರೆ ಅರಶಿನ ಪೌಡ್ರ್ ಹಾಕೊಂಡೆ ನಾನು. ಆಮೇಲೆ ಒಂದು ಹಾಫ್ ಟೇಬಲ್ ಸ್ಪೂನ್ ಸ್ವಲ್ಪ ಧನಿಯಾ ಪೌಡ್ರ್ ಹಾಕೊಂಡ್ಬಿಟ್ಟು ಏನಿಲ್ಲ ನೋಡಿರಿ, ಇಷ್ಟ ಹಾಕೊಳೋದು, ಬೇರೆ ಏನಿಲ್ಲ. ಒಂದು ಖಾರ ಐತೆ ಹಾಕ್ತೇನೆ, ಅದು ಖಾರ ಹೇಳ್ಕೊಡ್ತೇನೆ ನಿಮ್ಗೆ ರೆಸಿಪಿ ಹೆಂಗೆ ಹಾಕೋದು ಅಂತೇಳಿ. ಅದಕ್ಕಿಂತ ಮುಂಚೆಲೇ ನೋಡಿರಿ, ನಾನು ಸ್ವಲ್ಪ ಹುಳಿ ಬೇಕಲ್ಲ, ಇದು ವಿನೇಗರ್ ಹಾಕ್ಕೊತಾ ಇದ್ದೇನೆ ನಾನು. ಅದೊಂದು ಸ್ವಲ್ಪ ಭಾಳ ಹಾಕೋಬೇಡ್ರಿ, ಮತ್ತು ಸಿಕ್ಕಾಪಟ್ಟೆ ಹುಳಿ ಆಕೈತೆ. ನೋಡಿರಿ, ನಾನು ಅರ್ಧ ಟೇಬಲ್ ಸ್ಪೂನ್ ಅಷ್ಟು, ಒಂದು ಅರ್ಧ ಬೂಚಷ್ಟು ಹಾಕೊಂಡೇನೆ. ಅದ್ರೊಳಗೆ ಬೂಚ್ ಇರ್ತೈತಲ್ಲ, ಅದರಿಂದ ಅರ್ಧ ಹಾಕ್ಕೊಂಡೇನೆ. ಹಾಕೊಂಡ್ಬಿಟ್ಟು ಈ ಥರ ಮಿಕ್ಸ್ ಮಾಡ್ಬೇಕು ಚೆನ್ನಾಗಿ. ನೋಡಿರಿ, ಮಿಕ್ಸ್ ಆಗ್ಬೇಕು ನೋಡಿರಿ. ಇವಾಗೇನಿಲ್ಲ, ಈ ಖಾರ ತೋರಿಸ್ತೇನೆ ನೋಡಿರಿ. ಈ ಖಾರ ಹೆಂಗೆ ರೆಡಿ ಮಾಡ್ದಂತ ಇದಕ್ಕೆ ಒಂದು ವಿಡಿಯೋ ಮಾಡಿ ಹೇಳ್ತೇನೆ ನಿಮ್ಗೆ ನಾಳೆ. ನೋಡಿರಿ, ಈ ಖಾರ ಐತಲ್ಲ ಮೇನ್, ಈ ಖಾರನ ಭಾಳ ಇಂಪಾರ್ಟೆಂಟ್, ಭಾಳ ಈಜಿ ಐತಿ ಖಾರ ಮಾಡೋದು. ಬಟ್ ಅದೇನೇನು ಹಾಕ್ಬೇಕು, ಹೆಂಗೆ ಮಾಡ್ಬೇಕಂತೆಲ್ಲ ಡೀಟೇಲಾಗಿ ಹೇಳ್ತೇನೆ ನಿಮ್ಗೆ. ಆ ಖಾರಕ್ಕೆ ಬಂದಂಥ ಟೇಸ್ಟ್ ಐತಲ್ಲ, ನೀವು ಎಲ್ಲಿ ಅಂಗಡಿ ಒಳಗೂ ಹಾಕಂಗಿಲ್ಲ ಅವ್ರು. ಆ ಥರ ಚೈನೀಸ್ ಅವ್ರು ಮಾತ್ರ ಈ ಥರ ಖಾರ ಯೂಸ್ ಮಾಡ್ತಾರೆ. ಅದ್ರ ರೆಸಿಪಿ ಹೇಳ್ಕೊಡ್ತೀನಿ, ಸಖತ್ತಾಗಂದ್ರೆ ಸಖತ್ತಾಗಿರ್ತೈತಿ. ಇಲ್ಲಿ ನೋಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂತ ನಾನು. ಹಾಕೊಂಡೆಲ್ಲ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೋರಿ. ಇದಕ್ಕೆ ಎಗ್ ಹಾಕ್ಬೇಕಾಗಿತ್ತು, ಜಾಸ್ತಿ ಹಾಕಿದ್ರೆ ಇನ್ನೂ ಒಳ್ಳೆ ಟೇಸ್ಟ್ ಬರ್ತಿತ್ತು. ನೋಡಿರಿ, ಈಗ ಅನ್ನ ನಾನು ನಾಲ್ಕು ಜನಕ್ಕೆ ಆಗಷ್ಟು ತೊಗೊಂಡೇನೆ. ತೊಗೊಂಡು ಇಷ್ಟೆಲ್ಲ ಆದಮೇಲೆ ಅನ್ನ ಹಾಕ್ಬೇಕು.
ನೋಡಿರಿ, ಅನ್ನ ಕಂಪ್ಲೀಟಾಗಿ ಹೆಂಗಂದ್ರೆ ಉದುರು ಉದುರಾಗಿರ್ಬೇಕು ಅನ್ನ. ರೇಷನ್ ಅಕ್ಕಿಯಿಂದ ಅನ್ನ ಮಾತ್ರ ಹಾಕಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ನಿಮಗೆ ಟೇಸ್ಟು ಬರಂಗಿಲ್ಲ ಮತ್ತು ಅದು ಎಲ್ಲ ಫುಲ್ ಅನ್ನಕ್ಕೆಲ್ಲ ಹತ್ಕೊಳಂಗಿಲ್ಲ. ಯಾಕಂದ್ರೆ ಅನ್ನ ಅದು ಸ್ವಲ್ಪ ಗಟ್ಟಿ ಗಟ್ಟಿ ಆಕೈತಲ್ಲ, ಅದಕ್ಕೆ ಇದು ತೊಗೋರಿ. ಏನು ಹೇಳ್ರಿ, ಜೀರಾ ರೈಸ್ ತೊಗೊಂಡ್ರೆ ಸಾಕು ನೀವು. ಒಂದು ಮೂವತ್ತು ನಲ್ವತ್ತು ರೂಪಾಯಿ ಕೆ ಜಿ ಇರ್ತೈತಿ ಅದು. ಒಂದು ಸರಿ ತೊಗೊಂಡ್ರೆ ಒಂದು ನೀವು ಎರಡು ಮೂರು ಸರಿ ಮಾಡ್ಬೋದು ಆರಾಮಾಗಿ. ತೊಗೊಂಡ್ಬಿಟ್ಟು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ಇವಾಗ ಗ್ಯಾಸ್ ಫುಲ್ ಜೋರ ಇಟ್ಕೋಬೇಕು, ಇಟ್ಕೊಂಡು ಫುಲ್ ಮಿಕ್ಸ್ ಮಾಡ್ಬೇಕು. ನಾನು ಸ್ವಲ್ಪ ಸ್ಕಿಪ್ ಮಾಡಿ ತೋರ್ಸೇನಿ ನಾನು. ಚೆನ್ನಾಗಿ ಫುಲ್ ಮಿಕ್ಸ್ ಮಾಡ್ಬೇಕು ನೋಡಿರಿ. ಅಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿದರೆ ಮಾತ್ರ ಟೇಸ್ಟ್ ಬರ್ತೈತೆ. ಈಗ ಏನೆಲ್ಲ ಸ್ವಲ್ಪ ಖಾರ ಕಮ್ಮಿ ಆತು ಅಂತೇಳಿ ಇನ್ನೊಂದು ಸ್ವಲ್ಪ ಖಾರ ಹಾಕ್ಕೊಂತದ ನಾನು ನೋಡಿರಿ. ಈಗ ಇಷ್ಟೇ ಫ್ರೆಂಡ್, ಮತ್ತೇನಿಲ್ಲ. ಇಷ್ಟು ಮಾಡಿಬಿಟ್ರಿ ಅಂದ್ರೆ ನೀವು ನೋಡಿರಿ, ಬೇಕಂದ್ರೆ ನೀವು ಎಲ್ಲಿ ಆಗಿ ಎಗ್ ರೈಸ ತಿನ್ನಂಗಿಲ್ಲ, ನೀವು ನೀವು ಮನೇಲಿ ಮಾಡ್ಕೊಂಡು ತಿಂದ್ರೆ ಅಷ್ಟೊಂದು ಟೇಸ್ಟಾಗಿ ಬರ್ತೈತೆ. ಇದಕ್ಕೆ ಟೇಸ್ಟ್ ಬರೋಕೆ ಕಾರಣ ಏನಂದ್ರೆ ಖಾರ. ಆ ಖಾರದ ರೆಸಿಪಿ ನಿಮ್ಗೆ ಹೇಳ್ಕೊಡ್ತೇನೆ. ಭಾಳ ಭಾಳ ಅಂದ್ರೆ ಭಾಳ ಈಜಿ ಐತಿ. ಇಷ್ಟು ಐಟಮ್ ಹಾಕಿ ಮಾಡಿರಿ ನೋಡಿರಿ, ಆಮೇಲೆ ಎಗ್ ರೈಸ್ ಹೆಂಗಿರ್ತೈತೆ ಅಂಥೇಳಿ. ನೋಡಿರಿ ಫ್ರೆಂಡ್ಸ್, ಇಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ಇವಾಗ ಏನಿಲ್ಲ, ನೀವು ಸ್ವಲ್ಪ ಗ್ಯಾಸ್ ಜೋರು ಇಟ್ಕೊಂಡಿರ್ಬೇಕು. ಯಾಕಂದ್ರೆ ನೀವೆಲ್ಲರ ಚೈನೀಸ್ ಅಂಗಡಿ ಹೋದಾಗ ನೋಡಿರ್ಬೇಕಂದ್ರೆ ನೀವು ಅವ್ರು ಫುಲ್ಲು ಜೋರು ಇಟ್ಕೊಂಡಿರ್ತಾರೆ, ಅವಾಗ ಟೇಸ್ಟ್ ಬರೋದದ. ಈಗ ನೋಡಿರಿ, ಕೊತ್ತಂಬರಿ ಹಾಕೊಂಡೇನೆ ನಾನು, ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಹಾಕೊಂಡೇನೆ. ಹಾಕೊಂಡ್ಮೇಲೆ ಫುಲ್ ಮಿಕ್ಸ್ ಮಾಡಿಬಿಟ್ರೆ ಆಯ್ತು. ಈಗ ಎಗ್ ರೈಸ್ ನಮ್ದು ರೆಡಿ ಆದಂಗೆ ನೋಡಿರಿ. ಇಷ್ಟು ಮಾಡಿಬಿಟ್ರೆ ಸಾಕು. ನೀವು ಅಕಸ್ಮಾತ್ ಸಾರಿಲ್ಲ ಅದಿಲ್ಲ ಏನು ಮಾಡ್ಕೊಳಕ್ಕಾಗಿಲ್ಲ ಅಂದ್ರೆ ನೋಡಿರಿ, ಇವಾಗ ಟೇಸ್ಟ್ ನೋಡಿದೆ ನಾನು, ಏನು ಸೂಪರಾಗಿ ಬಂದಿತ್ತು ಅಂದ್ರೆ ಫ್ರೆಂಡ್ಸ್, ನಿಜ ಹೇಳ್ಬೇಕಂದ್ರೆ ಅಷ್ಟೊಂದು ಸಖತ್ತಾಗಿ ಬಂದಿತ್ತು. ಬೇಕಂದ್ರೆ ಒಂದು ಸರಿ ಟ್ರೈ ಮಾಡಿ ನೋಡಿರಿ. ನಾಳೆ ನಿಮ್ಗೆ ಅದರದ್ದು ಖಾರದ ರೆಸಿಪಿ ಮಾಡಿ ಹಾಕಿ ಹಾಕಿ ತೋರಿಸ್ತೇನೆ ನಿಮ್ಗೆ ಹೆಂಗೆ ಮಾಡ್ದೆ ಅಂಥೇಳಿ. ನೋಡಿರಿ ಹೆಂಗೆ ಬಂದೈತೆ ರೈಸ್ ನೋಡಿರಿ, ಎಗ್ ರೈಸ್ ಎಷ್ಟು ಚೆನ್ನಾಗಿ ಬಂದೈತೆ ಅಂತೇಳಿ. ಸೂಪರಾಗಿ ಉದುರು ಅದರಾಗಿ ಸಖತ್ತಾಗಿ ಬಂದಿತ್ತು, ಹೋಟೆಲ್ಗಿಂತನೂ ಸೂಪರಾಗಿತ್ತು ಫ್ರೆಂಡ್ಸ್. ನೋಡಿರಿ, ಇವಾಗ ಪ್ಲೇಟಿಗೆ ಹಾಕ್ತೀನಿ. ಬಿಸಿ ಬಿಸಿದು ಈ ಥರ ಮಾಡ್ಕೊಂಡು ತಿಂದ್ರೆ ಸಾರು ಬೇಡ, ಒಂದೊಂದು ಸರಿ ಸಾರು ಇಲ್ದಂಗೆ ಈ ಥರನೂ ವೆರೈಟಿ ಒಂದೊಂದು ಸರಿ ಮಾಡ್ಕೊಂಡು ತಿನ್ಬೇಕು. ಮಾಡ್ಕೊಂಡು ತಿನ್ನಿರಿ ಮತ್ತು ಮನೆಯವ್ರಿಗೆ ಮಾಡಿಕೊಡ್ರಿ, ಖುಷಿ ಆಗ್ತಾರೆ ನೋಡಿರಿ ನೀವು ಮಾಡಿದ್ದು ನೋಡಿ, ಅಷ್ಟು ಚೆನ್ನಾಗಿ ಬರ್ತೈತಿ. ಮತ್ತೊಂದು ಏನಂದ್ರೆ ಸ್ವಲ್ಪ ಎಗ್ ಇದ್ದಿದ್ರೆ ಇನ್ನೂ ಭಯಂಕರ ಟೇಸ್ಟ್ ಬರ್ತಿತ್ತದ. ಇರಲಿ, ಅಡ್ಜಸ್ಟ್ ಮಾಡ್ಕೊಳ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೆ ಇಷ್ಟ ಆಯ್ತು ಅನ್ಕೊಂತಾನೆ. ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋ ಜೊತೆ ಸಿಗ್ತಾರೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸುವಂಥ ಸಮಯ ಬಂದೈತಿ. ನಿಮ್ಮ ಸಪೋರ್ಟು ಹಿಂಗೆ ಇರ್ಬೇಕಂತ ಕೇಳ್ಕೊತೇನೆ ಯಾವಾಗೂ. Okay friends, bye bye, love you friends.